ನಮಸ್ಕಾರ ವೀಕ್ಷಕರೇ, ಜೆ ವಿ ಕಿಚನ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಹಲಸಿನಕಾಯಿ ಹಪ್ಪಳದ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿಲ್ಲಿ ಹಲಸಿನಕಾಯಿ ಹಪ್ಪಳ ಮಾಡಲಿಕ್ಕೆ ನಮ್ಮ ಮನೆ ತೋಟದಲ್ಲಿ ಬೆಳೆದಂಥ ಹಲಸಿನ ಮರದಲ್ಲಿ ಆಗುವಂಥ ಹಲಸಿನಕಾಯಿ ಎರಡನ್ನು ನಾವು ಕಟ್ ಮಾಡ್ಕೊಳ್ತೀವಿ. ಸ್ವಲ್ಪ ಬಲ್ತಿರುವಂಥ ಹಲಸಿನಕಾಯಿಯನ್ನು ತಗೊಳ್ಳಿ, ಎಳೆದಿರಿದ್ರೆ ಚೆನ್ನಾಗಾಗಲ್ಲ. ಹಾಗಾಗಿ ಬಲ್ತಿರುವ ಹಲಸಿನಕಾಯಿ ಸಿಕ್ಕರೆ ನೀವು ಖಂಡಿತವಾಗಿ ಹಪ್ಪಳವನ್ನು ಮಾಡ್ಕೊಳ್ಳಿ. ಒಂದು ವರ್ಷ ಇಟ್ಕೊಳ್ಬೋದು ಇದನ್ನು. ಮಳೆಗಾಲದಲ್ಲೂ ತುಂಬ ಚೆನ್ನಾಗಾಗತ್ತೆ. ನಾವು ಚಹಾ ಜೊತೆಯೂ ಇದನ್ನು ಗಂಡದಲ್ಲಿ ಸುಟ್ಕೊಂಡು ತಿನ್ಬೋದು, ಎಣ್ಣೆಯಲ್ಲಿ ಕರಿದು ತಿನ್ಬೋದು, ಅಥವಾ ಊಟ ಮಾಡುವಾಗಲೂ ತಿನ್ಬೋದು. ತುಂಬ ಚೆನ್ನಾಗಾಗತ್ತೆ. ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಊಟ ಮಾಡುವಾಗಲೂ ಚೆನ್ನಾಗಾಗತ್ತೆ. ಅಷ್ಟು ಸೂಪರಾಗಿರುವಂಥ ಹಪ್ಪಳವನ್ನು ಮಾಡಲಿಕ್ಕೆ ನಾನು ಎರಡು ಹಲಸಿನಕಾಯನ್ನು ಕಟ್ ಮಾಡ್ಕೊಳ್ತಾ ಇದ್ದೆ. ಅದನ್ನು ಕಟ್ ಮಾಡುವಾಗ ಸ್ವಲ್ಪ ನಾವು ಚಾಕು ಅಥವಾ ಕತ್ತಿಯನ್ನು ತಗೊಂಡಾಗ ಅದಕ್ಕೆ ಎಣ್ಣೆಯನ್ನು ಸವರ್ಕೊಳ್ಬೇಕು. ಕೈಗೆ ಮತ್ತು ಕತ್ತಿಗೆ ಎಣ್ಣೆಯನ್ನು ಸವರ್ಕೊಂಡು ಅದನ್ನು ಚೆನ್ನಾಗಿ ಬಿಡಿಸ್ಕೊಳ್ಬೇಕು. ಇಲ್ಲಾಂದರೆ ಅಂಟ್ಕೊಳ್ಳುತ್ತೆ, ಅದರಲ್ಲಿ ಸೊನೆ ಇರುತ್ತೆ. ಈಸಿಯಾಗಿ ಚಾಕುಗೆ ಎಣ್ಣೆ ಮತ್ತು ಎಣ್ಣೆ ಹಚ್ಕೊಂಡಾಗ ಈಸಿಯಾಗಿ ಬಿಡಿಸ್ಕೊಳ್ಬೋದು. ಈ ಥರ ಅದರ ತೊಳೆಯನ್ನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಳ್ತಾ ಇದ್ವಿ. ನಾವು ಮೊದಲಿನ ದಿನವೇ ಇದನ್ನು ರೆಡಿ ಮಾಡ್ಕೊಳ್ತೀವಿ. ನಿಮಗೆ ಟೈಮ್ ಇತ್ತಂದರೆ ಮುಂಜಾನೆಯೇ ರೆಡಿ ಮಾಡ್ಕೊಳ್ಬೋದು. ಮೊದಲಿನ ದಿನ ರೆಡಿ ಮಾಡಿಕೊಂಡ್ರೆ ಬೆಳಿಗ್ಗೆ ಪಟ ಪಟ ಅಂತ ಮಾಡ್ಕೊಳ್ಬೋದು. ಹಾಗಾಗಿ ಇದನ್ನು ಬಿಡಿಸಿ ರೆಡಿ ಮಾಡಿ ಅದನ್ನು ಮುಚ್ಚಿ ಇಟ್ಕೊಳ್ಬೇಕು ಚೆನ್ನಾಗಿ. ಈಗ ಎಲ್ಲ ತೊಳೆಯನ್ನು ಬಿಡಿಸಿ ಆಗಿದೆ ನೋಡಿ. ಇದನ್ನು ಒಂದು ಪಾತ್ರೆ ಹಾಕಿಬಿಟ್ಟು ಈ ಥರ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಕೊಳ್ಬೇಕು ರಾತ್ರಿ ಎಲ್ಲ, ಇಲ್ಲಾಂದರೆ ಕೈಯಾಗಿ ಹೋಗುತ್ತೆ ಅದು. ಈಗ ಬೆಳಗಾದ ಮೇಲೆ ನಾವು ಇದನ್ನು ಹಪ್ಪಳ ಮಾಡ್ಕೊಳ್ಳುವಾಗ ಆ ಪಾತ್ರೆಯಿಂದ ತೆಗೆದು ಸ್ವಲ್ಪ ನೀರಲ್ಲಿ ಹಾಕಿ ಅದನ್ನು ತೊಳ್ಕೊಳ್ಬೇಕು. ಒಂದ್ಸಲ ತೊಳ್ಕೊಂಡ್ರೆ ಸಾಕಾಗತ್ತೆ. ತೊಳೆದು ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಳೋದು, ಹಬೆಯಲ್ಲಿ ಬೇಯಿಸ್ಕೊಳ್ಳೋದು. ಈಗ ಈಗ ಒಂದ್ಸಲ ಇದನ್ನು ತೊಳೆದುಕೊಂಡು ಇದನ್ನು ಹಬೆಯಲ್ಲಿ ಇಡ್ಲಿ ಪಾತ್ರೆನ ಮೊದಲೇ ನಾನು ಕಾಯಲಿಕ್ಕಿಟ್ಟಿದ್ದೆ, ನೀರು ಹಾಕಿಬಿಟ್ಟು ಅದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಮೆತ್ತಗಾಗೋ ತನಕ ಇದನ್ನು ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇರಬೇಕಾಗತ್ತೆ. ನೀವು ಸೌದೆ ಒಲೆ ಇಲ್ಲಾಂದರೆ ಗ್ಯಾಸ್ ಒಲೆಯಲ್ಲೂ ಮಾಡ್ಕೊಳ್ಬೋದು. ಇಡ್ಲಿ ಪಾತ್ರೆಯನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಮೊದಲೇ ಕಾಯಲಿಕ್ಕೆ ಇಟ್ಕೊಳ್ಬೇಕು. ಚೆನ್ನಾಗಿ ನೀರು ಕಾದ ಮೇಲೇ ಈ ತೊಳೆಯನ್ನು ಹಾಕಿಬಿಟ್ಟು ಮುಚ್ಚಿ ಇದನ್ನು ಅದು ಮೆತ್ತಗಾಗೋ ತನಕ ಅದನ್ನು ಬೇಯಿಸ್ಕೊಳ್ಬೇಕು. ಇಲ್ಲಿ ಮಸಾಲೆಯನ್ನು ರುಬ್ಕೊಳ್ಳಿಕ್ಕೆ ನಾನು ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯನ್ನು ತೊಗೊಂಡಿದ್ದೆ. ಇದನ್ನು ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೆ ಮೆತ್ತಗಾಗಲಿ ಅಂತೇಳಿ. ಇದನ್ನೀಗ ರುಬ್ಕೊಳ್ಳೋದು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಒಂದು ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೆ ನಾನು. ನಮಗೆ ಎಷ್ಟು ಪ್ರಮಾಣ ಖಾರ ಬೇಕೋ ಅಷ್ಟು ನಾನು ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಸ್ಪೂನು ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೆ. ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಈಗ ಮಸಾಲೆಯನ್ನು ರುಬ್ಬಿ ರೆಡಿ ಮಾಡ್ಕೊಳ್ಳೋಣ. ಇದನ್ನು ನೈಸಾಗಿ ರುಬ್ಕೊಂಡಿದ್ದೆ ನಾನು.
ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಆಮೇಲೆ ಮಾಡ್ಕೊಳ್ಬೋದು. ನಾವಿಲ್ಲಿ ರುಬ್ಬುಕೊಲ್ಲನ್ನು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಒರೆಸಿ ಅದನ್ನು ಚೆನ್ನಾಗಿ ತೊಳೆದು ಒರೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೆ. ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೆ, ನೀವು ಪುಡಿ ಉಪ್ಪನ್ನು ಹಾಕ್ಕೊಳ್ಬೋದು. ಕಲ್ಲುಪ್ಪು ಹಾಕ್ಕೊಂಡು ಮತ್ತು ಈ ಖಾರವನ್ನು ಹಾಕ್ಕೊಳ್ಳೋಣ. ಈ ಮಸಾಲೆ ರುಬ್ಬಿದ್ದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದ್ಸಲ ಜಜ್ಕೊಳ್ಬೇಕು. ಮಸಾಲೆಗೂ ಸ್ವಲ್ಪ ಉಪ್ಪು ಹಾಕಿದ್ದೆ, ನಿಮಗೆ ಉಪ್ಪು ಖಡಕ್ ಬೇಕಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು. ಇದು ನಾವಿಲ್ಲಿ ಊಟ ಮಾಡುವಾಗ ತಿನ್ಬೇಕಂತೇಳಿ ಈ ಹಪ್ಪಳವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೀವು ಚಹಾ ಜೊತೆನೇ ತಿನ್ನಬೇಕಾದ್ರೂ ಉಪ್ಪು ಖಾರ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಆಗುತ್ತೆ. ಈಗ ಖಾರ ಮತ್ತು ಉಪ್ಪನ್ನು ಚೆನ್ನಾಗಿ ಜಜ್ಜಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ ನಾನು. ತುಂಬ ಚೆನ್ನಾಗಾಗತ್ತೆ ಈ ಹಪ್ಪಳ. ಈಗ ಇಡ್ಲಿ ಪಾತ್ರೆಯಲ್ಲಿರುವಂಥ ತೊಳೆಯನ್ನು ತೆಗೆದು ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಬೆಂದು ಮೆತ್ತಗಾಗಿದೆ ನೋಡಿ, ಈ ಥರ ಮೆತ್ತಗಾಗಬೇಕು. ಇದನ್ನು ತೆಗೆದ್ಬಿಟ್ಟು ಈಗ ರುಬ್ಬುಕಲ್ಲಿ ಹಾಕಿ ಚೆನ್ನಾಗಿ ಜಜ್ಜಿಕೊಳ್ಬೇಕು, ಅಥವಾ ನೀವು ರುಬ್ಬಿಕೊಂಡ್ರೂ ಆಗತ್ತೆ. ನಾವು ಇಲ್ಲಿ ಜಜ್ಜಿ ಮಾಡ್ತಾಯಿದ್ವಿ. ಕಟ್ಟಿಗೆ ಒಲೆ ಇಲ್ಲ ಅಂದರೆ ಗ್ಯಾಸ್ ಒಲೆಯಲ್ಲೂ ಮಾಡ್ಕೊಳ್ಬೋದು, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಬೋದು ಇದನ್ನ. ನಾನಿಲ್ಲಿ ರುಬ್ಬು ಕಲ್ಲಲ್ಲಿ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೆ, ಇದನ್ನು ಜಜ್ಜಿಕೊಳ್ತಾ ಇದ್ದೆ ನೋಡಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಬೇಕು, ಹಾಗೆ ತೊಳೆನೂ ಅದು ನುಣ್ಣಗಾಗುವ ಹಾಗೆ ಅದನ್ನು ಜಜ್ಜಿಕೊಳ್ಬೇಕು. ಈ ಬೇಸಿಗೆಗಾಲ ಬಂತಂದರೆ ಹಪ್ಪಳ ಸಂಡಿಗೆ ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಾಗತ್ತೆ ಇದು, ಮಳೆ ಬರ್ತಾ ಇರುವಾಗ. ಇದನ್ನು ಚೆನ್ನಾಗಿ ಈಗ ಜಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಹಿಟ್ಟನ್ನು. ಈಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ಉಂಡೆ ಮಾಡಿ ರೆಡಿ ಮಾಡಿಕೊಂಡ್ರೆ ಆಮೇಲೆ ಹಪ್ಪಳ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ಥರ ಎಲ್ಲ ಉಂಡೆಯನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ಹಪ್ಪಳವನ್ನು ಮಾಡಲಿಕ್ಕೆ ನಾನು ಈ ಥರವಾಗಿರುವಂಥ ಕವರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ಥರ ಕವರ್ ಇದ್ರೇ ಚೆನ್ನಾಗಾಗತ್ತೆ ಕಟ್ ಮಾಡಿ ಇಟ್ಕೊಂಡ್ರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ಉಂಡೆಯನ್ನು ಇಟ್ಕೊಂಡು ಮೇಲ್ಗಡೆ ಮೇಲ್ಗಡೆ ಇನ್ನೊಂದು ಕವರನ್ನು ಹಾಕ್ಕೊಳ್ಬೇಕು. ಈ ಥರ ಕವರ್ ಹಾಕಿಬಿಟ್ಟು ಯಾವುದಾದ್ರೂ ಭಾರವಾಗಿರುವಂಥ ವಸ್ತುವನ್ನು ತೊಗೊಳ್ಬೇಕು. ನೀವು ಚಪಾತಿ ಮಣೆ, ನಮ್ಮದು ಇದು ಕಲ್ಲಿನ ಚಪಾತಿ ಮಣೆ ಆದ್ದರಿಂದ ಸ್ವಲ್ಪ ಭಾರವಾಗಿದೆ. ಈ ಥರ ಭಾರವಾಗಿರುವಂಥ ವಸ್ತುವನ್ನು ತಗೊಂಡು ಅದನ್ನು ಚೆನ್ನಾಗಿ ಫ್ರೆಶ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫ್ರೆಶ್ ಆದಾಗ ಸ್ವಲ್ಪ ದೊಡ್ಡದಾಗತ್ತೆ. ನಿಮಗೆ ಸ್ವಲ್ಪ ಇನ್ನೂ ದೊಡ್ಡದು ಯಾವ ಕಡೆ ದಪ್ಪ ಅನಿಸಿದ ಕಡೆ ಎಲ್ಲ ಸ್ವಲ್ಪ ಅದನ್ನು ಕೈಯಲ್ಲಿ ಒತ್ಕೊಳ್ಬೇಕು. ಒತ್ತಿದಾದಮೇಲೆ ಅದನ್ನು ಈಗ ಚಾಪೆಯಲ್ಲಿ ಅದನ್ನು ಒಣಗಿಸ್ಕೊಳ್ಳೋಣ. ಒಂದು ಹಪ್ಪಳ ರೆಡಿಯಾಗಿದೆ ನೋಡಿ.
ಈಗ ಚಾಪೆಲ್ಲ ಒಣಗಿಸಿ ಒಂದು ಮೂರು ಬಿಸಿಲು ಇದನ್ನು ಮಾಡಿಕೊಂಡ್ರೆ ಖಡಕ್ಕಾಗಿರುವಂಥ ಹಪ್ಪಳನೂ ರೆಡಿ ಆಗುತ್ತೆ. ನಾವೊಂದು ಮೂರು ಮೂರು ಬಿಸಿಲು ಇದನ್ನು ಮಾಡಿಕೊಂಡ್ರೆ ಆಯಿತು. ಮೂರು ಮೂರು ದಿನ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಆರಾಕ್ಕೊಳ್ಬೇಕು. ನೋಡಿದ್ರಲ್ಲ, ಹಪ್ಪಳವು ರೆಡಿಯಾಗಿದೆ. ಈಗ ನೀವು ಇದೇ ಥರ ಎಲ್ಲರೂ ಹಲಸಿನಕಾಯಿ ಸಿಕ್ಕಿದರೆ ಖಂಡಿತವಾಗಿಯೂ ಈ ಹಪ್ಪಳವನ್ನು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಹಪ್ಪಳ ಒಣಗಿ ರೆಡಿಯಾಗಿದೆ. ಈಗ ತುಂಬ ಚೆನ್ನಾಗಿ ಅದು ಒಣಗಿದೆ. ಇದನ್ನೀಗ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.